ಏ ಸವಿತಾ, ಏ ನನ್ನ ಹೆಂಡತಿ ಸವಿತಾ, ಬಾರೆ ಇಲ್ಲಿ. ಏ ಶಿವಣ್ಣನ ಮಗಳೇ, ಬಾರೆ ಹೊರಗೆ. ನಾನು ಗಂಡ ಮಂತಕ್ಕೆ ಬಂದು ಕೂಗ್ತಾ ಇದ್ದೀನಿ, ಆದರೂ ನೀನು ಒಳಗೆ ಇದೆಯಲ್ಲ, ನಿನ್ಗೆ ಎಷ್ಟಿರ್ಬೇಕು ದುರಹಂಕಾರ. ಏ ದುರಹಂಕಾರಿ ಸವಿತಾ, ಬಾರೆ ಇಲ್ಲಿ ಹೊರಗೆ. ಇಷ್ಟೊತ್ತಾದರೂ ಅಡುಗೆ ಮಾಡಿ ನನ್ನ ಊಟಕ್ಕೆ ಕರಿಬೇಕು ತಾನೆ? ಇಲ್ಲ, ಕರೆದಿಲ್ಲ ನೀನು. ಬಾರೇ ಸವಿತಾ, ಹೊರಗೆ ಬರ ಇಲ್ಲಿ.
ಅಯ್ಯೋ ದೇವ್ರೆ, ಏನಾಗೈತ್ ನಿಂಗೆ ಇವತ್ತು? ಹಿಂಗ್ ಕುಡ್ಕೊಂಬಂದಿದ್ಯಾ? ಥೂ, ವಾಸನೆ ಬತ್ತೈತೆ, ಆ ದುರ್ನಾತ್ ಬಡಿತೈತೆ, ಹಂಗ್ ಕುಡ್ಕೊಂಬಂದಿದ್ಯಾ? ಯಾಕೆ, ಏನಾಗೈತ್ ನಿಂಗೆ? ಆ ಯಾಕ ಸೀನಪ್ಪನ್ ಬುದ್ಧಿ ಕಲ್ತಿದ್ಯಾ ನೀನು? ಆ ಆ ಸೀನಪ್ಪನ್ ಜೊತೆಗೆ ಓಡಾಡ್ಬೇಡ ಓಡಾಡ್ಬೇಡ ಅಂತನ ಸಾರ್ ಸಾರ್ ಹೇಳಿರುನು ಆ ಅಪ್ಪನ್ ಜೊತೆಗೆ ಓಡಾಡ್ಕೊಂಡು ನೋಡು ಕುಡಿಯೋದ್ ಕಲ್ತ್ಕೊಂಡ್ರೆ ಅದ ದೇವ್ರಂಗಿದ್ದೆ ಮೊದ್ಲು, ಇವಾಗ ನೀನು ಕುಡಿಯೋದ್ ಕಲ್ತ್ಕೊಂಡಿದ್ದೆ. ಥೂ, ಇನ್ನೊಂದಿನ ಸೀನಪ್ಪನ್ ಜೊತೆಗೆ ಹೋಗು, ಐತ್ ನಿಂಗೆ.
ಓಹೋ, ಯಾರೋ ನನ್ನನ್ನು ನೆನಪಿಸಿಕೊಂಡಂತೆ ಭಾಸವಾಗುತ್ತಿದೆಯಲ್ಲ. ಏ ನಮ್ಮ ಸಾಮ್ರಾಜ್ಯದಲ್ಲಿ ಅಧಿಪತಿಯಾದ ಈ ಸೀನಪ್ಪ ಮಹಾರಾಜನನ್ನು ನೆನಪಿಸಿಕೊಳ್ಳುತ್ತಿರುವ ಸ್ತ್ರೀ ಯಾರು? ಎಲೈ ಸಾರಥಿ, ಈ ವಿಚಾರವನ್ನು ತಿಳಿದು ಬೇಗ ನಮಗೆ ತಿಳಿಸುವಂತನಾಗು. ಓ, ನನಗೆ ಯಾವ ಸಾರಥಿನೂ ಇಲ್ಲ, ಯಾವನ್ನೂ ಇಲ್ಲಲ್ವಾ? ನಾನೇ ಹೋಗ್ಬೇಕು, ನಾನೇ ತಿಳ್ಕೋಬೇಕು. ಏ ಯಾರಮ್ಮ ಅದು ಸೀನಪ್ಪ ಸೀನಪ್ಪ ಅಂತ ಕನ್ವರ್ಸ್ಕೊಂತಿರೋದು? Seenappa is coming.
ಥೂ, ನೋಡು ಆಯಪ್ಪನ್ ನೋಡು, ಸೀನಪ್ಪನ ಕುಡ್ದು ಬಂದು ಹೆಂಗ್ ಮಾತಾಡ್ತಾ ಇದ್ದಾನೆ. ಆಯಪ್ಪಗ್ ತಕ್ಕನಾಗೆ ಈ ಅಪ್ಪ ಕುಡ್ಕೊಂಬಂದೇವ್ನಿ. ಒಂದು ದಿನಕ್ಕೂ ಕುಡಿತಿರ್ಲಿಲ್ಲ, ಇವತ್ತು ಮಂತಕ್ಕೆ ಕುಡ್ಕೊಂಬಂದಿರೋದ್ ನೋಡು. ನಿನ್ಗೇನ ಮಾನ ಮರ್ಯಾದೆ ಐತೆ? ಹ್ಮ್ ಒಳಕ್ ಬಂದ್ ನೋಡ್ ನಿಂಗ್ ಐತೆ. ಹ್ಮ್ ಊರರ್ ಮುಂದೆ ಮಾನ ಮರ್ಯಾದೆ ತೆಗ್ದಂಗಲ್ಲ ಇದು. ಹ್ಮ್ ರೋಡ್ನಾಗ ನಿಂತ್ಕೊಂಡು ಸವಿತಾ ಸವಿತಾ ಅಂತ ಕೂಗ್ಕೊಂತೀಯ, ಹಂಗೇನ ಬಾಯ್ ಬಡ್ಕೊಂತೀಯ? ಥು, ನಿನ್ ಮಕ ನೋಡಕ್ ಸೇರಲ್ಲ ನನಗೆ, ಹೋಗಾಸ್ಕಿಲ್ಲಿಂದನ.
ಓಹೋ, ನನ್ನ ಸ್ನೇಹಿತನಾದ ರಾಮಣ್ಣ ಯಾವುದೋ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಸಿಲುಕಿ ಹೆಂಡತಿಯೊಡನೆ ಬೈಸಿಕೊಳ್ಳುತ್ತಿರುವನು. ನಾನು ಈ ಕೂಡಲೇ ಹೋಗಿ ಆತನನ್ನು ಕಾಪಾಡಬೇಕು. ರಾಮಣ್ಣ, ಏ my dear friend Ramu, what is the problem? What's happening there? ಆ please tell me about that, I will solve this problem. Hey Ramu, ತಿರಿಕೊಳ್ಳೋ ಈ ಕಡೆಗೆ. ಇದ್ಯಾರಪ್ಪ ರಾಮಣ್ಣ ರಾಮಣ್ಣ ಅಂತ ಕೂಗ್ತಾ ಇದ್ದಾರೆ? ಯಾರು? ಓಹೋ, ಸೀನಪ್ಪನವರು. ಏನ್ಲ ಸೀನಾ, ಆ ಏನು ನಮ್ಮಂತಕನ ಹುಡುಕ್ಯಂಬಂದಿದ್ಯಾ? ಆ ನನ್ನ ಹೆಂಡ್ತಿ ಕುಡಿದು ಜಗಳ ಮಾಡ್ತಿದ್ಯಾ ಅಂತ ಬೈತಾ ಇದ್ದಾಳೆ, ಅದಕ್ಕೆ ಸ್ವಲ್ಪ ಮಾತಾಡ್ತಿದ್ದೆ ಅಷ್ಟೆ. ಏನು ಸಮಾಚಾರ, ನನ್ನೇ ಹುಡುಕ್ಯಂಬಂದ?
ಎಲ್ಲವೋ ಬಡವ ರಾಸ್ಕಲ್, ನನ್ನೇ ಏಕವಚನದಲ್ಲಿ ಮಾತನಾಡಿಸುವಷ್ಟು ಸೊಕ್ಕು ಬಂದಿತ್ತ ನಿನಗೆ? ಏಯ್ ರಾಮ, ನಾನು ಗೊ ನಿನ್ನ ಸೇವ್ ಮಾಡಬೇಕು ಅಂತ ಬಂದಿದ್ದೀನಿ. ನೀನೇನೋ ಪ್ರಾಬ್ಲಮ್ ಆಗಿದ್ಯಾ, ನಿನ್ನ ಸೇವ್ ಮಾಡಬೇಕು ಅಂತ ಬಂದಿದ್ದೀನಿ. ನೀನು ನನ್ನ ಏನೋ ಸೀನಾ ಅಂತ ಮಾತಾಡಿಸ್ತೀಯ. ಯಾಕೋ ನಿನ್ನ ಹೆಂಡ್ತಿ ಜಾಸ್ತಿ ಜಗಳ ಮಾಡ್ಕೊಂಬಿದ್ಯಾ? ಏನಾದರೂ ಪ್ರಾಬ್ಲಮ್ಮಾ ಹೇಳು ನನ್ನ ಹತ್ರ. I will solve your problem Mister Ramana. ಏ ಸೀನಪ್ಪ, ಏನು ಗೊತ್ತೇನಯ್ಯ ಪ್ರಾಬ್ಲಮ್ಮು? ನಾನು ಇವತ್ತು ಒಂದು ನೈಂಟಿ ಮೇಲೆ ನೈಂಟಿ ಹಾಕ್ಕೊಂಡು ಒಂದು ಕ್ವಾಟ್ರ್ ಮಾಡ್ಕೊಂಡು, ಎಷ್ಟು ದಿನನ ಹೊರಗೆ ಕುಡಿದು ಬರ್ತಿದ್ದೆ, ಇವತ್ತು ಮಂತಕ್ಕೆ ಕುಡ್ಕೊಂಬಂದಿದ್ದೀನಿ. ನನ್ನ ಹೆಂಡ್ತಿ ಗೊತ್ತಿರಲಿಲ್ಲ ನಾನು ಕುಡಿಯೋದು, ಇವತ್ತು ಗೊತ್ತಾಗ್ಬಿಡ್ತು. ಅದಕ್ಕೆ ಏನಂತ ಇದ್ದಾಳೆ ಅಂದರೆ, ನೀನು ಸೀನಪ್ಪನ ಜೊತೆಗೆ ಸೇರ್ಕೊಂಡು ಹಾಳಾಗಿ ಹೋಗಿಬಿಟ್ಟಿದ್ಯಾ, ಸೀನಪ್ಪನ ಜೊತೆಗೆ ಯಾಕೆ ಓಡಾಡ್ತೀಯ ನೀನು, ನೀನು ಸೀನಪ್ಪನ ಜೊತೆಗೆ ಓಡಾಡಬೇಡ ಅಂತ ಬೈತಾ ಇದ್ದಾಳೆ. ನಾನು ಅದಕ್ಕೆ ಹೇಳ್ತೀನಿ ಈಗ, ಏಯ್ ಸೀನಪ್ಪ ನನ್ನ ಫ್ರೆಂಡು, ನನ್ನ ಸ್ನೇಹಿತ, ನನ್ನ ಕುಚುಕು. ನಾನು ಓಡಾಡ್ತೀನಿ, ನಾವಿಬ್ಬರು ಜೊತೆಗಿರ್ತೀವಿ, ಅದನ್ನು ಕೇಳಕ್ಕೆ ನೀನು ಯಾರೆಲ್ಲೇ ಅಂತ ಕೇಳೋಣ ಅಂತ ಹೋಗ್ತಿದ್ದೆ, ಅಷ್ಟೊತ್ತಿಗೆ ನೀನು ಬಂದೆ. ಹ್ಞೂ ಲೇ ರಾಮ, ತಿಗ ಮುಚ್ಕೊಂಡಿರ್ಲ ಕಂಡೆವ್ರೆ, ನಿನ್ನ ಮೀಟ್ರ್ ಬಗ್ಗೆ ನನಗೆ ಗೊತ್ತಿಲ್ವೇನ್ಲ? ಇಂಥವನ್ನೆಲ್ಲ ನಿನ್ನ ಹೆಂಡ್ತಿ ಕೇಳೋ ಧೈರ್ಯ, ಮೀಟ್ರು, ತಾಕತ್ತು ನಿನ್ನ ಗೈತೆ ಅನ್ಲ? ಏಯ್, ಎಲ್ಲ ಪ್ರಾಬ್ಲಮ್ನು ತನ್ನೆದೆ ಮೇಲೆ ಆಯ್ಕೆಮಕ್ಕೆ ಸೀನಪ್ಪ ಅಲ್ಲ ಕಣೋ ನೀನು. ಈಗ ನಾನು ನಿನ್ನ ಹೆಂಡ್ತಿ ಹತ್ರ ಮಾತಾಡ್ಬೇಕಾ? ಮಾತಾಡ್ಬೇಕೇನು ಹೇಳೋ, ಮಾತಾಡ್ತೀನಿ. ನಿನ್ನ ಪ್ರಾಬ್ಲಮ್ ಏನು ಹೇಳಲೇ, ನನ್ನ ಪ್ರಾಬ್ಲಮ್ ಥರ ಕೇಳಿ ಸಾಲ್ವ್ ಮಾಡ್ಕೊಂಡು ಹೊರಡ್ತೀನಿ. Tell me what is your problem?
ಅಲ್ಕಣ ಸೀನಣ್ಣಯ್ಯ, ನಿನ್ಗಾದ್ರೂ ಬುದ್ಧಿ ಬೇಡವೆ? ನಮ್ಮ ಯಪ್ಪನ್ನ ನಿನ್ ಜೊತೆಗೆ ಸೇರಿಸ್ಕೊಂಡು ಆ ಯಪ್ಪನ್ನು ಕುಡಿಯಕ್ಕೆ ಆ, ಕುಡಿಯಂಗ್ ಮಾಡಿದ್ದ, ಆ, ಕುಡಿಯೋದ್ನು ಕಲ್ಸಿದ್ಯಾ? ಆ, ನೀನ್ ಕುಡ್ದು ಕುಡ್ದು ಊರಾಗೆಲ್ಲಾರು ತಗೋ ಬೈಸ್ಕೊಂಬದಲ್ದಲ್ಲೇನ ನಮ್ಮ ಯಪ್ಪನ್ನು ಕೆಡಸ್ ಕೆಕ್ಕೊರ್ಲಿಕ್ಕಿದ್ಯಾ? ನಿಂಗೇನು ಮಾನ ಮರ್ಯಾದೆ ಏನು ಇಲ್ವೇ? ಥೂ, ಊರಾಗ ಹೆಂಗ್ ತಲೆ ಎತ್ಕೊಂಡು ಓಡಾಡ್ತೀರಪ್ಪ ನೀವು ಕುಡ್ದು.
ಯಾಕಮ್ಮ? ಏಯ್ ಸವಿತಮ್ಮ, ಅಬಾಬಾಬಾಬಾಬಾ, ನಿನ್ನ ಗಂಡುಗೆ ಬಾಯಕ್ಕೆ ಬೆಳ್ಳಿಕ್ಕಿರೋ ಕಡಿಯಕ್ಕೆ ಬರಲ್ಲ ನೋಡು ಅಂತಾನು ನಿನ್ನ ಗಂಡ. ಏಯ್ ಮುಚ್ಚಮ್ಮ ಸಾಕು ಕಂಡವ್ರೆ, ನನಕಿನ್ನು ದೊಡ್ಡ ಕುಡುಕ ನಿನ್ನ ಗಂಡ. ಮದುವೆ ಆಗೋದಕ್ಕಿನ್ನು ಮುಂಚೆಯಿಂದನೂ ಕುಡಿತಾ ಇದ್ದಾನೆ. ಆದರೆ ಆ ನನ್ನ ಮಗ ಕದ್ದು ಮುಚ್ಚಿ ಕುಡಿತಾನೆ, ಹೆಂಡ್ತಿಗೆ ಎದುರುಕೊಂಡು, ಮನೆಯವ್ರಿಗೆ ಎದುರುಕೊಂಡು. ಆದರೆ one and only Seenappa is the king. ಯಾರಿಗೋ ಎದುರುಕೊಂಬಲ್ಲ, ಯಾರಿಗೋ ಟೆನ್ಷನ್ ತಗೊಂಬಲ್ಲ. ಹಾಂ, ನನ್ನ ದುಡ್ಡು ನನ್ನ ಹೆಂಡ ನನ್ನ ಬಂಗಿ, ಅದಂಗೆ ಹೇಳಕ್ಕೆ ಬೇರೆ ಯಾರಮ್ಮ?
ಹೇಳು. ಇವತ್ತೇ ಹೇಳ್ತಾ ಇದ್ದೀನಿ, ಏನೇ ಮಾಡಿದ್ರು ರಾಜಾರೋಷವಾಗಿ ಮಾಡೋದೆ ಮಿಸ್ಟರ್ ಕಿಂಗ್ ಆಫ್ ಸೀನಪ್ಪ. ಅರ್ಥ ಆಯ್ತಾ? ನಿನ್ನ ಗಂಡನೂ ಕುಡಿತಾನೆ, ನಾನೇನು ಕಲಿಸಿಲ್ಲ ನಿನ್ನ ಗಂಡು ಕುಡಿಯೋದನ್ನ. ಅವನು ಕದ್ದು ಮುಚ್ಚಿ ಕುಡಿತಾನೆ, ನಾನು ನೇರವಾಗಿ ಕುಡಿತೀನಿ ಅಷ್ಟೇ.
ಥು, ನಿನ್ ಜನ್ಮ ಕಲ್ಲಾಕ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇ? ಹಾ, ಆ ಸೀನಪ್ಪ ಹೇಳ್ತಿರೋದು ನಿಜವೇ? ನೀನು ಮದ್ವೆ ಆಗೋದಕ್ಕಿಂತ ಮುಂಚೆನೆ ಕುಡಿತೀಯ ಕುಡಿತಿದ್ದೆ. ಆ ಮಂತಕ್ ಬಂದಾಗ ಏನಂತ ಹೇಳಿದ್ದೇಳು ನೀನು? ನಾನು ಕುಡಿಯಲ್ಲ, ನಾನು ಸಾಬಸ್ತ ಅಂತವೆಲ್ಲ ಚಟಗಳೇ ನನ್ಗಿಲ್ಲ ಅಂತ ಹೇಳ್ಕೊಂಡು ಆ, ನನ್ನ ಮದ್ವೆ ಆಗಿದ್ದಲ್ಲ. ನಿನ್ ನಣೆ ಬರೋ ಕಲ್ಲಾಕ. ಊರ್ ತುಂಬಾನ ದೇವ್ರು ದೇವ್ರು ಅಂತಾರೆ. ಆ, ರಾಮಣ್ಣ ಎಂತ ಒಳ್ಳೆ ಮನ್ಸ ಅಂತಾರೆ. ಇಂಥ ಅದಂಗ ಆಳ್ ನೋಡಿರ್ ಅಲಂಕಾರ, ಬಾಳ್ ನೋಡಿರ್ ಬಾಯ್ ಬಡ್ಕಮ್ಮ ಅಂತದು ಆ, ಜೀವನ ನಿಂದು. ಥು, ನಿನ್ ಜನ್ಮಕ್ಕೆ ಇನ್ನೊಂದಿನ ಕುಡ್ಕಂಬ ನಿನ್ಗೈತಿ. ಹಾ, ಏನಿಲ್ಲ, ಆ, ಹಿಟ್ಟಿನ ಕೋಲ್ ತಕೊಂಡು ಏರಿಕೆ ಬಿಡ್ತೀನಿ.
ಏಯ್, ಸುಮ್ಮನಿರ್ಬೇಕು. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಆಗೋ ಅಂತ ಹೇಳಿದ್ರೆ ನಾನು ಹೇಳಿರೋದು ಒಂದೇ ಒಂದು ಸಣ್ಣ ಸುಳ್ಳು. ಅದಕ್ಕೆ ಏನು ಊರು ಬಾಯಿ ಮಾಡ್ತಾಳೆ ಊರು ಬಾಯ. ಸವಿತಮ್ಮ, ದಯವಿಟ್ಟು ಕ್ಷಮಿಸಮ್ಮ. ನಾನು ಹೇಳಿದ್ದೇನಾದರೂ ತಪ್ಪಿದ್ರೆ ನನ್ನನ್ನು ಕ್ಷಮಿಸಮ್ಮ. ರಾಮಪ್ಪ, ನಾನು ನಿನ್ನೇನು ಬರೇನೇನಪ್ಪ? ಇಬ್ಬರಿಗೂ ಕಡ್ಡಿ ಗೀರಿಕ್ಕಿದ್ದೀನಪ್ಪ. ಬೆಂಕಿ ದಗ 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 ಉರಿತೈತ್ ಕಣಪ್ಪ. ಬರ್ತೀನಿ ಕಣಪ್ಪ Ramappa, tata, bye bye, see you. ಲೇ ಸೀನಾ, ಇಷ್ಟು ದಿನ ನನ್ನ ಹೆಂಡ್ತಿ ತಗ ಮೇಂಟೈನ್ ಮಾಡಿದ ಸೀಕ್ರೆಟ್ನೆಲ್ಲ ಓಪನ್ ಮಾಡಿಬಿಟ್ಟಲ್ಲೋ, ಥೂ ನಿನ್ನ ಜನ್ಮಕ್ಕೆ. <laughs> Tata, bye bye, carry on. ಜಗಳಾಡ್ಕೊಂಡು ಸಾಯಿ ನನ್ನ ಮಗನೇ.